ಅನುರಾಗದಲ್ಲಿ ಕೊನೆ.
ಅಮ್ಮ. ಶಾಂಗ್ಮಲೋ ಶಾಂಗ್ಮಲೋ. ಅಬ್ಬಬ್ಬ ಅಬ್ಬಬ್ಬ.
ಅಯ್ಯೋ ದೇವ್ರೇ, ನಮ್ಮ ಅಮ್ಮೂರು ಸರಿಯಾಗಿ ಸಿಕ್ಕಾಳ ನಮ್ಮ ಚಿಕ್ಕಪ್ಪನ ಕೈಯಾಗ. ಮುಗಿದು ಹೋತ್ ನಡಿ, ಆಕೆ ಸರಿಯಾಗಿ ಪಾಠ ಮಾಡಕತ್ತಾರೆ ಇವರು.
ನಮ್ಮಪ್ಪ ಹೋಗ್ಬೇಡ ಅಂದಾನ, ನಾ ಬರೋಕಲ್ಲೇ. ಏಯ್, ನಾ ಮಾತಾಡ ತಿಳ್ಕೊಂತೀನಿ. ಕುರಿ ಕುರಿ ತಿನ್ನಾಕ ಮಾತ್ರ ಹೋಗ್ಬೇಡ ಅವ್ರ ಮನೆಗೆ, ಬೇದಾರ ಮೊನ್ನೆ.
ಬರಲ್ಲ ಅವ. ಹ್ಮ್.
ಹೌದಕಿನ. ಏಯ್, ಇವು ಅಂಗಿ ಕೊಟ್ಟು ಬಾ ಹೋಗಿ ಅಂಗಿನ. ಅವ್ರ ಅಂಗಿ ಮದ್ ಮದುವೆ ಉಟ್ಕೊಂಬ ಇದ್ದು.
ಹೊಲಿಗೆ ತಂಗಿ ತಂದು.
ಹ್ಮ್ ತಗೊಳ್ಳಿಕ್ಕಿಗೆ ನಾ ಏನ್ ಹೇಳ್ತೇನೆ, ಬರೀ ನಿನ್ನ ಆಟದ ಚಿಂತೆ ಐತಿಯಲ್ಲ, ತಿನ್ನಾಟ ನಿನಗೆ.
ಆಯ್ ದಡಪ್ಪ.
ಇತ್ತು ಚಲೋ ಅಂಗಿ ಹುಡ್ಕೊಂಬರ ದುಡ್ದಕ್ಕೇನಲ್ಲಿ ನಾ ಅವ್ರ ಮಾತು ಬೇಕಂತ ಕರಿತಾರ, ಒಂದ್ ಮಾತು ಹಂಗ ಹೋಗ್ಬಿಡದ. ನೀವು ಒಬ್ಬೇಕೇನ? ನೂರ ಎಂಟು ಮಂದಿ ಬೀಗರ ಅದ್ರ, ಮತ್ತೆ ಎಂಟು ಮಂದಿ ಆತ, ಮತ್ ಹತ್ತು ಮಂದಿ ಆದ್ರ ಅವ್ರ ಒಂದ್ ಏಯ್ ಹೋಗಂಗಿಲ್ಲ ಅಲ್ಲೇ. ಅವಟ ಆಟ ಕರೆದ್ರ ಹ್ಞೂ ಒಂದು ಇಲ್ಲೇ ಇರು. ಹಾ ಓನ್ಯ ಹೌದಾ? ಕೇಳ ಕೇಳ.
ಅಯ್ಯೋ, ಇದನ್ನ ಮಾಡ್ರಿ ನೀವು ಕುತ್ಕೊಂಡ್. ಬಾತಿಗೆ ಏಟೆ ನಾಟಕ ಮಾಡ್ತೀರಿ. ಅವ್ರ ಹಂಗ ಒಂದ್ ಮಾತು ಕರಿತಾರ, ಬರ್ವಾ ಉಣ್ಣಾಕ ಅಂತಂದು.
ಅವ್ರಿಗೆ ಕೊಟ್ಟು ಬಂದದ್ದು.
ಹಾ, ದಿಮಾಕ ಮಾಡ್ತೀರಿ ಮುಂಜಾನೆ ಕಾಣು.
ಯವ್ವ ಬೇ.
ಈಗ ಹೇಳಲ್ಲ.
ಹೋಗಲ್ಲ ದರಪ್ಪ ಅಂತ.
ಮಂದಿ ಮನಿ ತಿನ್ನಾಕ ಹೋಗೋದು ಬೇಡ ಅಂದ್ರೆ ಹೇಳತ್ತಾರ.
ಅವತ್ತು ಅವತ್ತು ಊಟಕ್ಕೆ ಅವತ್ತು ಊಟಕ್ಕೆ ತಂಗಿ ಕರ್ಕೊಂಬರ್ಬೇಕು ಊರಿಗೆ ಹೋಗಿ.
ತಿನ್ನಾಕ ಹೋಗೋದ ನಾಟ್ತಾಳ. ನಿಂತದ ಕಲಿ.
ಅವತ್ತು ಹೋಗಿ ಮಿಸ್ಸಸ್ ಕರ್ಕೊಂಬರ್ಬೇಕು ಬಂದೆ ಊಟಕ್ಕೆ.
ಎಷ್ಟು ಲಕ್ಷ ಸಾಲ ಮಾಡ್ಯಾರ ಗೊತ್ತೈತೆ ನಿನಗೆ? ಮುತ್ ಮತ್ ಸಾಲ ಹೇಳೋದ ನೀನು ಬರೀ ಹತ್ತು ಗಂಟೆ ತಿಂದು ಬರೀ ಲಕ್ಷ ಸಾಲ ಮಾಡ ಏನ್ ಮಾಡ್ಬೇಕವ?
ಊಟ ಬರ್ತಿಲ್ಲ.
ಮತ್ತೆ
ಕ್ರಿಸ್ಮಸ್ ದಿನ ಬರ್ರಿ, ಒಂದ್ ದಿವ್ಸ ಇಪ್ಪತ್ನಾಲ್ಕು.
ಸಾಕ. ಹ್ಮ್ ಹ್ಮ್ ಹಣ್ಣು ನೋಡಿ ಹೆಂಗ. ನೀ ಇದ್ರ ಮತ್ ಪಕ್ಕದಲ್ಲಿಕ್ಕೆ ನೀ ಇರ್ಬಾರ್ದ.
ಪಕ್ಕ ಪಕ್ಕ ನೋಡ್ತತಿ.
ಆಯ್ತು.
ಅಲ್ವ? ಓಯ್, ಹಂಗೆ ಯವ್ವ. ಓಹೋ ಹೋ ಹೋ, ಕೀಕಿನ.
ಊರಿಗೆ ಬಂದಾಗಂತೂ ದಿನ ಹೋಗೋದ ಗೊತ್ತಾಗಲ್ಲ. ನಾನು ನನ್ನ ಗಂಡ ಮನೆಗೆ ಇರ್ಬೇಕಾದ್ರೆ ಬರೀ ಗಂಡ ಹೆಂಡತಿ ಇಷ್ಟ ಇದ್ದು ಬಿಡ್ತೀವಿ. ಊರಿಗೆ ಹೋದಾಗ ಹೆಂಗಾಕತಿ, ಎಲ್ಲರೂ ಕೂಡಿರ್ತಾರೆ. ಅದು ಈ ಜಾತ್ರೆ ಟೈಮ್ ಒಳಗಂತ್ರು ನಾವಂತೂ ಭಾಳ ಕೆಲಸ ಎಷ್ಟಿತ್ತು ಅಷ್ಟು ಎಂಜಾಯ್ ಕೂಡ ಮಾಡಿದ್ವಿ. ಸೊ ನನ್ನ ಈ ಹದಿನೈದು ದಿನಗಳಲ್ಲಿ ಒಂದು ದಿನದ ಲಾಗ್ ಇದಾಗಿತ್ತು.
ಆಲ್ರೆಡಿ ಈ ಥರ ಇತ್ತು. ಒಂದ್ಸರಿ ಇದೆಲ್ಲ ಒಲೆಗಳು ಹಾಳಾಗಿತ್ತು, ರಿಟರ್ನ್ ತರ್ಸಾಕಿರೋ ಈ ಥರ ಎಲ್ಲ ಕಪ್ಪಾಗಿತ್ತು. ಗ್ಯಾಸ್ ಏನೋ ಚೆನ್ನಾಗಿತ್ತು, ಒಂದು ಕಡೆ ಇದು ಚೆನ್ನಾಗಿ ಉರಿತಿರಲಿಲ್ಲ. ಸೊ ಕಾರ್ಬನ್ ಎಲ್ಲ ಬಂದಂಗಾಗಿತ್ತು. ಅದಕ್ಕೋಸ್ಕರನೇ ಹಬ್ಬದ ಪ್ರಯುಕ್ತವಾಗಿ ಹಬ್ಬನೂ ಬಂತು ಗ್ಯಾಸ್ನೂ ಬಂತು ಅನ್ನೋ ರೀತಿ ಹೊಸದೊಂದು ಗ್ಯಾಸ್ ಸ್ಟೋವ್ನ ಆರ್ಡ್ರ್ ಮಾಡಿದ್ವಿ, ತ್ರಿಬಲ್ ಸ್ಟೋವ್ದು. ಸೊ ಬಂದತ್ತು, ಇವಾಗ ತೊಗೊಂಬಂದವಿ. ಚಂದ ಉಕ್ಲಿ ಹಬ್ಬ ಚಂದ ಗದ್ದಲ್ದಂಗಾಗಲಿ. ಚಲೋ ಆತ, ಖುಷಿ ಆತ, ಎಲ್ಲ ಖುಷಿ ಖುಷಿ. ಮಲ್ಲಕ್ಕ ಹೊರಗಡೆ ಬೆಲ್ಲ ಹೊಸ ಹೊಸ ಹೊಡಿರಿ ನೀವು. ಈಗ ಒಲಿ ಪೂಜೆದೊಂದು ಸೀರೆ, ಟಿವಿದೊಂದು ಸೀರೆ, ಹಬ್ಬದ ಎರಡು ಸೀರೆ, ಇನ್ನೊಂದು ಕೊಟ್ಟು ಬಿಡ್ರಿ ಊರ್ ಹೊಂಟನಿಂದ.
ಕೊಡು ಅಂದಿನ ಅದು ಎಣ್ಣೆಗೆ
ಈ
ಎದಕ್ಕೆ ಮತ್ತೆ
ಗ್ಯಾಸ್ ಸ್ಟೋನು ಬಂತು. ಆ್ಯಂಡ್ ಟಾರ್ಚಿಗೆ ಅಂತ ಭಾಳಷ್ಟು ಚಾರ್ಜರಿಂಗ್ ಲೈಟ್ಸ್ ತೊಗೊಂಬಂದ್ರು. ಐವತ್ತರ ಐವತ್ತರದ್ದು ಕೊಡ್ಬೇಕಾ? ಈಗ ಇದನ್ನ ಓಪನ್ ಮಾಡ್ಲಂಗೆ ಹಂಗೆ ಇಡ್ಬೇಕು, ಹೌದಿಲ್ರಿ?
ಈಗ ಹಿಂಗೆ ಒಳಗಡೆ ನಾ ರೊಟ್ಟಿ ಬರ್ಬೇ ನೀ ಕುಡಿಯೋಕೆ ಇಲ್ವ?
ಅಲ್ಲ, ನಾನು ಕೊಡ್ತೀನಿ.
ಮಸ್ತ್ ಆಗೈತೆ, ನಿದ್ದೆ ಬರ್ತಾವ ಈಗ.
ಮಕ್ಕಂಬಿಡು. ರೊಟ್ಟಿ ಮಾಡಕತ್ರ ಇಲ್ಲ ಇಲ್ಲ, ಮಾಡ್ತೀನಿ. ಮಾಡ್ಲೆ ಚಾ ಮಾಡ್ಲೆ? ಹ್ಞೂ. ಎದಕ್ಕೆ ಕೊಟ್ಟಿ ಅದ್ದು ಅದನ್ನ? ಹ್ಞೂ, ಇನ್ನೊಂದು ಅವ್ನು ಹೆಂಗೆ ಮಾಡಣ ಹೇಳು? ಓಷ್ಟನ ಅವ್ನ ಒಳಗೆ ಬೆಂಡ್ ಬೆಂಡ್ ತಕ್ಕೋಬೇಕ ಅವನ್ನ. ಯಾಕತ್ತಿತ್ತಮ್ಮ ಅವನ್ನ? ಆ ಬುಟ್ಟಿಗೆ ಅಲ್ಲಿ ದೊಡ್ಡವ್ ಕೊಡು ಹೋಗಿ ರೊಟ್ಟಿ ಮಾಡಕತ್ತಾಳಕಿ ಪಾಪ. ಅಮ್ಮುದು ಅಮ್ಮು ಬಂಗಡಿ. ಹ್ಞೂ, ಬಾಯೋ ಬಾ. ಎದ್ದ ನಾ ಎಬ್ಸಂಗಿಲ್ಲ ಏನ ಯಾವಾಗ. ಹ್ಞೂ, ಫೋಟೋ
ಗುಡಿಗೆ ಹೋದ ಎಷ್ಟೊತ್ತು ನೋಡಿ ಲಘು ಬರ್ತಾನೆ ಪಲ್ಯ ಮಾಡಂದ.
ಅಮ್ಮ ಫೋಟೋ. ಈಕೆ ನಾಡ್ಸೋದ ದೊಡ್ಡ ಕೆಲಸ ನಮಗೆ. ಬಾತಿ ಬಾತಿ ಹೂವ ನನ್ನ ಮೂಗು ಹೋತ.
ದಿನಾನ ಹಂಗೆ ತಂಗಿ ಜೊತೆಗೆ ಕಳ್ಕೊಂಡು, ನಮ್ಮ ತಂಗಿ ಜೊತೆಗೆ ಕಳ್ಕೊಂಡ ದಿನ ಪೂರ್ತಿನೂ ಮುಗಿಸಿದ್ವಿ. ನಾನು ಏನಾಯಿತು ಅಂತಂದರೆ, ಒಂದು ಶಾರ್ಟ್ ಮಾಂಗಲ್ಯ ಚೈನ ಮಾಡೋಕೆ ಹಾಕಿದ್ರು, ಅದು ತೊಗೊಂಬರ್ಬೇಕು ಅಂತ ಹೇಳಿ ನಾನು ಮತ್ತು ನಮ್ಮ ಕಸಿನ್ ಸಿಸ್ಟರು ಹೋಗಿ ಬಂದ್ವಿ. ನಾವು ರಾಣೆಬೆನ್ನೂರು ಕಡೆ ಹೋಗಿ ಬಂದ್ವಿ. ಅದಾದಮೇಲೆ
ಇಲ್ಲಿ ಇಲ್ಲಿ ಕರ್ಮಣಿ ಹಾಕಿದ್ರೆ ಅಸಹ್ಯ ಲೆಂತ್ ಭಾಳ ಆಗ್ತೈತಿ.
ಅಸಹ್ಯ ಆಗತ್ತೆ. ಹಾಂ, ಹೌದು, ಇರ್ತ.
ಅದಕ್ಕೆ ಸಿಂಪಲ್ ಇರ್ಲಿ ಅಂತ ಹಿಂಗೆ ಕೊಡ್ತೀನಿ.
ಚೆನ್ನಾಗೈತ ಅದು.
ಚೆನ್ನಾಯ್ತಾ?
ಹ್ಞೂ ಹ್ಞೂ.
ಸುತ್ತಿಸ್ಕೊಳ್ಳ.
ಫುಲ್ ರಶ್. ಮಂಡಕ್ಕಿಗೆ ಹಾಕಿ
ಒಗ್ಗರಣೆ
ಹ್ಞೂ
ಸಾಕಿಷ್ಟು.
ಹ್ಞೂ
ಇವತ್ತು ಸಾಕು.
ಹ್ಞೂ.
ರೊಟ್ಟಿ ಮಾಡನ್ರಿ ನಾಳೆ ನಾಡ್ದ ಬಂದ್ರಿಗೆ ಅಂದೆ. ಹ್ಞೂ ಅಂದ್ರು ಸುಮ್ಮನೆ.
ಈಗ ಹಸಿ
ಮಾಡಿಟ್ಟಿರೋ ಮಂಡಕ್ಕಿನ ಹಾಕ್ಕೊಂಡು ಚಹಾ ಮಾಡ್ಕೊಂಡು ಕುತ್ಕೊಂಡು ಎಲ್ಲರೂ ತಿನ್ಕೊತ ಇವತ್ತು ಆವತ್ತಿನ ದಿನಾನ ಹೆಂಗೆ ಕಳೆದ್ರು. ಸೊ ಇದು ನನ್ನ ಒಂದು ದಿನದ ಲಾಗ್ ಆಗಿತ್ತು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಮ್ಮ ಚಿಕ್ಕಪ್ಪ ನಮ್ಮ ಸಣ್ಣ ತಂಗಿಗೆ ಹೆಂಗೆ ಧಮ್ಕಿ ಹಾಕಾಕತ್ತಿದ್ರು, ಹಿರಿಯರು ಹೇಳೋರಿಗೆ ಹೆಂಗೆ ಹೇಳ್ತಾರೆ ಅದು ಅದೇ ಥರ ಅವ್ರಿಗೂ ಆಕೆ ಕೇಳಾಕತ್ತಿದ್ರು. ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೆ. Thank you.
ನಮ್ಮ ಅಮ್ಮಕ್ಕ ಕುತ್ಕೊಂಡ್ ತಿನ್ನಾಕತ್ತಾಳ ನೋಡ್ರಿ ಮಂಡಕ್ಕಿನ.